ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೋಡಿರಿ ಫ್ರೆಂಡ್ಸ್, ನಿನ್ನೆ ವಿಡಿಯೋನ ಹಾಕಿಲ್ರಿ ನಾನು. ಸ್ವಲ್ಪ ಮನ್ಯಾಗ ದುಃಖದ ವಿಷಯ ಐತ್ರಿ, ಅದು ಹೇಳಕ್ಕೆ ನಿಜವಾಗ್ಲೂ ನಂಗೆ ನಿನ್ನೆ ಏನು ವಿಡಿಯೋನ ಹಾಕಿಲ್ರಿ ನಾನು ಅದ್ರ ಬಗ್ಗೆ. ಅದು ಸ್ವಲ್ಪ ನಮ್ಗೆ ಅವೆಲ್ಲ ಅಲೋ ಇರಲಿಲ್ಲ ರೀ, ಮನ್ಯಾಗ ಮಾಡೋದು ಇದು ಇರಲಿಲ್ಲ ರೀ. ಅದ್ರ ಸಂಬಂಧ ನಾನು ಏನು ವಿಡಿಯೋ ಮಾಡಿಲ್ಲ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ತೀರ್ಕೊಂಡಿದ್ರು ರೀ. ನಮ್ಮ ಮನ್ಯಾಗ ಅಂದ್ರೂ ನಮ್ಮ ಮಾವಾರು ತೀರ್ಕೊಂಡಿದ್ರು ರೀ. ಅದ್ರ ಸಂಬಂಧ ನಮ್ಗೆ ಅಲ್ಲೇ ಮಣ್ಣಿಗೆ ಹೋಗಿದ್ದಕ್ಕೆ ಏನು ನನಗೂ ವಿಡಿಯೋನು ಮಾಡಲಿಲ್ಲ ರೀ. ಅವೆಲ್ಲ ವಿಡಿಯೋ ಮಾಡಬಾರ್ದಲ್ಲ ರೀ. ಅದ್ರ ಸಂಬಂಧ ಪಾಪ ಅವ್ರಿಗೂ ಗೊತ್ತಿಲ್ಲ, ನಾವು ಅದನ್ನು ತೊಗೊಂಡು ವಿಡಿಯೋ ಹಾಕಿದ್ರೆ ಚಲೋ ಇರಂಗಿಲ್ಲ ರೀ ಅದು. ಅದ್ರ ಸಂಬಂಧ ನಾನು ಏನು ವಿಡಿಯೋ ಹಾಕಿಲ್ಲ ರೀ, ಹೇಳೀನೂ ಇಲ್ಲ. ಸೊ ಅದ್ರ ಸಂಬಂಧ ಇವತ್ತು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ. ಸೊ ನಾನು ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ನಮ್ಮ ಮಾವಾರಂದ್ರೆ ಅವರು ನಮ್ಗೆ 5 ಮಂದಿ ಅತ್ತೆಯರು ರೀ, ಅತ್ತಿಯರು. ಸೊ ನಮ್ಮ ಅತ್ತೆ ಅಂತೂ ತೀರ್ಕೊಂಡಾರ್ರಿ, ನಮ್ಮ ಅತ್ತೆ ಮಾವ ತೀರ್ಕೊಂಡಾರ್ರಿ ಅವರು. ಅಂದ್ರೆ ಖಾಸ್ ನಮ್ಮ ಅತ್ತೆ ಮಾವ. ಆಮೇಲೆ ಇನ್ನೊಬ್ರು ಅತ್ತೆ ತೀರ್ಕೊಂಡಾರ್ರಿ, ಇನ್ನು 3 ಅತ್ತೆಯರು ಅದಾರ್ರಿ. ಸೊ 3 ಅತ್ತೆಯರಾಗ ಮಾವ ತೀರ್ಕೊಂಡಿದಾರ್ರಿ ಮೊನ್ನೆ. ಸೊ ಅದ್ರ ಸಂಬಂಧ ಆ ದುಃಖದ ಇದ್ರಾಗ ನಮಗೂ ಏನು ವಿಡಿಯೋನ ಹಾಕಕ್ಕಾಗ್ಲಿಲ್ಲ ರೀ. ಆಮೇಲೆ ಏನು ಹಿಂದೆ ಹಿಂದೆ ನಮ್ಗೆ ಒಂದೊಂದು ಒಂದೊಂದು ಕಾಡಾಟ ಹತ್ತಿ ಬಿಟ್ಟೈತ್ರಿ, ಅದು ಏನೋ ಗೊತ್ತಿಲ್ಲ. ಸೊ ಮೊನ್ನೆ ಅಲ್ಲಿ ದವಾಖಾನಿಗೆ ಹೋದ್ವಿ ರೀ. ಪಾಪ ಅವ್ರದ್ದು ಕೇಳಿ ಭಾಳ ಬೇಜಾರು ಅನ್ನಿಸ್ತ್ರಿ. ಅದು ನಮ್ಮ ಕಳ್ಳು ಬಳ್ಳಿನ ರೀ, ಏನು ಬೇರೆದವ್ರಲ್ಲ ಏನಿಲ್ಲ. ಸೊ ನಮ್ಮ ಅತ್ತೆಯರ ಮೊಮ್ಮಗಳದ್ದು ರೀ ಅದು ಅಲ್ಲಿ ಹಾಗಾಗಿದ್ದು, ಕಿಡ್ನಿ ಎಲ್ಲ ಇದಾಗಿದ್ದು, ಡ್ಯಾಮೇಜ್ ಆಗಿದ್ದು. ಸೊ ಅದನ್ನು ಕೇಳಿ ಭಾಳ ಬೇಜಾರು ಅನ್ನಿಸ್ತ್ರಿ. ಅಷ್ಟ್ರಾಗಂದ್ರೆ ಇನ್ನು ಆಮೇಲೆ ಇವ್ರದ್ದು ಒಂದು ಸ್ವಲ್ಪ ಈ ಥರ ತೀರ್ಕೊಂಡ್ಬಿಟ್ರು ಅಂತಂದು ಸುದ್ದಿ ಕೇಳಿ ಭಾಳ ಬೇಜಾರು ಅನ್ನಿಸ್ತ್ರಿ ನಮ್ಗೆ. ಏನಪ್ಪ ಇದು ದೇವ್ರ ಏನು ಮುಂದೆ ಹೋಗಕ್ಕೆ ಕೊಡ್ತಿ ಏನಿಲ್ಲ ಅನ್ನಂಗೆ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ಹಿಂದೆ ಹಿಂದೆ ಈ ಥರ ಪೆಟ್ಟು ಬೀಳ್ತಾ ಬಂದ್ರೆ ಒಂಥರ ಮನಸ್ಸಿಗೆ ಬೇಜಾರು ಅನ್ನಿಸ್ಬಿಡ್ತೈತ್ರಿ ಅದು. ಎಲ್ಲರೂ ಎಷ್ಟು ಅಂತಂದು ನೋವು ತಿನ್ಬೇಕು ರೀ. ಪಾಪ ಅವ್ರಿಗೂ ವಯಸ್ಸಾಗಿತ್ತು ರೀ. ಸೊ ವಯಸ್ಸಾದ್ರೂ ಏನೋ 8 ದಿನ ಆಗಿತ್ತಂತ್ರಿ, ನಮಗೂ ಗೊತ್ತಿಲ್ಲ. ಸಡನ್ನಾಗಿ ಅವ್ರು ತೀರ್ಕೊಂಡ್ರ ಅನ್ನತ್ಲೇ ನಮಗೂ ಗೊತ್ತಾಗೈತೆ ರೀ. ಅದು ಕೆಲ್ಸಕ್ಕೆ ಹೋಗಿದ್ದೆ ನಾನು, ಕೆಲ್ಸದ್ಲಿಂತ್ರ ಬಂದು ಒಂದು ಸ್ವಲ್ಪ ಅದೇ ಕುಂತಿದ್ದೆ ನೋಡಿರಿ ನಾನು. ಇನ್ನೂ ನಾಷ್ಟಾನೂ ಸಹಿತ ಮಾಡಿದ್ದಿಲ್ಲ. ಹಿಂಗೆ ಅಂತಂದು ಕೇಳಿದ ಕೂಡಲೇ ನಾವು ಮತ್ತು ನಿಂದಿರ್ಲೇ ಇಲ್ಲರಿ, ಮತ್ತು ಹೋಗಿ ಬಂದ್ವಿ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ನನಗೂ ಏನು ಇವೆಲ್ಲ ನಿನ್ನೆ ವಿಡಿಯೋನ ಹಾಕ್ಬೇಕಂತಂದು ಅಂದ್ಕೊಂಡೆ ರೀ. ಬಟ್ ನಮ್ಮ ಇದ್ರಾಗ ಜಾಸ್ತಿ ಅಲ್ಲೆಲ್ಲ ನನ್ನ ಕಳ್ಳು ಬಳ್ಳಿ ಇವೆಲ್ಲ ಅದಾವಲ್ರಿ, ಅವರೆಲ್ಲ ಅಲೋ ಕೊಡಂಗಿಲ್ಲ ರೀ ಇವೆಲ್ಲ ವೀಡಿಯೋ ಮಾಡೋಕೆ. ಏನೋ ನಾನು ಮಾಡಾಕತ್ತಿದ್ದ ಹೆಚ್ಚಿಂದಾಗಿತ್ತು ರೀ ಇದು ವೀಡಿಯೋ. ಇಲ್ಲಿಗೆ ಇಷ್ಟ ಈಗ ಇಷ್ಟ ನೋಡಾಕದೆ ನೋಡಿದವರೆಲ್ಲ ಎಷ್ಟು ಮಾತಾಡಕತ್ತಾರ ಏನೋ ಗೊತ್ತಿಲ್ಲ ರೀ ನಮ್ಮ ಕಳ್ಳು ಬಳ್ಳ್ಯಾಗ, ಈ ಥರ ಮಾಡ್ತಾಳೆ ಆ ಥರ ಮಾಡ್ತಾಳೆ ಅಂತಂದು. ಸೊ ಅವ್ರ ಜೀವನ ಅವ್ರಿಗೆ ರೀ, ನಮ್ಮ ಜೀವನ ನಮ್ಗೆ. ನಮಗಿಲ್ಲ ಅಂದ್ರೆ ಅವ್ರೇನು ಕೊಡಂಗಿಲ್ಲ ರೀ. ಯಾಕಂದ್ರೆ ನಾವು ಅಂಥದ್ದು ನೋಡೇ ಬಿಟ್ಟೇವೆ ರೀ ಆ ಪರಿಸ್ಥಿತಿ. ಯಾಕಂದ್ರೆ ನಮ್ಮ ಮಾಮಾಗ ಸ್ವಲ್ಪ ದವಾಖಾನ್ಯಾಗ ಏನು ಹಾಕಿದ್ವಲ್ಲ ರೀ, ಹಾರ್ಟ್ ಆಪ್ರೇಷನ್ ಆದಾಗ ಹೋದ ವರ್ಷ, ಆವಾಗ ನಾವು ಯಾರ್ಯಾರು ಹೆಂಗೆ ಅದಾರ ಅಂತಂದು ತಿಳ್ಕೊಂಡು ಬಿಟ್ಟೇವೆ ರೀ. ಅದ್ರ ಸಂಬಂಧ ಏನಾರ ಯಾಕೆ ಅನ್ಕೊಲಿಪ್ಪ ಅಂತಂದು ನಾನು ಸುಮ್ಮನೆ ವೀಡಿಯೋ ಹಾಕ್ತಾಯಿದ್ದೀನಿ ರೀ. ಹೇಳ್ಕೊಳೋರು ಅಲ್ಲೇ ಹೇಳ್ಕೊತ ಕುಂದಿರ್ತಾರೆ. ನಮ್ಮ ಕಿವಿಗೆ ಬೀಳೋ ಹಂಗೆ ಹೇಳಿದ್ರೆ ನಾವು ಕರೆಕ್ಟಾಗಿ ಆನ್ಸರ್ ಕೊಟ್ಟೇ ಬಿಡ್ತೇವೆ ರೀ. ಸೊ ಅದ್ರ ಸಂಬಂಧ ನಾನು ವೀಡಿಯೋ ಮಾಡೋದೇ ಒಂದು ಸ್ವಲ್ಪ ಕಷ್ಟ ಐತ್ರಿ ನಮ್ಮ ಕಳ್ಳು ಬಳ್ಳ್ಯಾಗ ಹೋದ್ರೆ. ಬರೀ ನಮ್ಮ ಅಕ್ಕಾರ ಊರಾಗ ಹೋದ್ರೆ ಅವ್ರು ಮಾಡಕ್ಕೆ ಕೊಡಂಗಿಲ್ಲ ರೀ. ಜನ ಏನೇನಾರ ಅಂತಾರೋ ಬೇಡ, ನಿನ್ನ ವೀಡಿಯೋ ಇಲ್ಲಿ ಬರಾಕತ್ತಾರ ಅಂತಂದು ಬರಾಕತ್ತಾವ ಅಂತಂದು ಹೇಳ್ತಾರೆ. ಅದ್ರ ಸಂಬಂಧ ಮತ್ತು ಬ್ಯಾಡವಾ ನಮ್ಮದು ವೀಡಿಯೋನ ತೊಗೊಳಕ್ಕೆ ಹೋಗಬೇಡ ಅಂತಂದು ಅವರು ವೀಡಿಯೋದಾಗೂ ಬರಂಗಿಲ್ಲ ರೀ. ಆಮೇಲೆ ಹುಡುಗರು ಸಹಿತ ಬರಂಗಿಲ್ಲ ರೀ. ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ ಮಾತೈತ್ರಿ, ಹುಡುಗರ್ಗೆ ತೊಗೊಳಕ್ಕೆ ಕುಂತ್ರೆ ಸಾಕ್ರಿ, ವೇಲ್ ಮುಚ್ಕೊಂತಾರ್ರಿ ಅವರು, ಆ ಥರ ಅದಾರ್ರಿ. ಎಲ್ಲ ಈ ಥರ ಇರೋದಕ್ಕೆ ಸ್ವಲ್ಪ ಬೇಜಾರು ಅನಿಸ್ತೈತ್ರಿ. ನಾನು ಒಬ್ಳೆ ಎಷ್ಟು ಅಂತಂದು ಮಾಡಬೇಕು ವೀಡಿಯೋ ಅಂತಂದು. ಸೊ ಮನ್ಯಾಗನ ಈ ಥರ ಸ್ಟ್ರಿಕ್ ಇದ್ದರೆ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಆದರೂ ಬೇಜಾರಾಯ್ತು ರೀ ನಮ್ಗೆ ನಮ್ಮ ಮಾವಾರೆಲ್ಲ ತೀರ್ಕೊಂಡಿದ್ದು ಕೇಳಿ. ಅಲ್ಲೇ ಹೋಗಿ ಬಂದ ಮೇಲಂತೂ ಇನ್ನೂ ಭಾಳ ಬೇಸರ ಆತು ರೀ. ಸೊ ಅದನ್ನು ಮತ್ತು ಪಾಪ ಅವ್ರಿಗೆ ಆರಾಮ ಇರಲಿಲ್ಲ ಅಂತ 8 ದಿನ ಆಗಿತ್ತಂತ ಅವ್ರು ಏನು ಹೇಳೇ ಇಲ್ಲರಿ ನಮ್ಗೆ. ನಾವು ಹೋಗ್ಯಾರ ಒಂದು ಸ್ವಲ್ಪ ಮಾತಾಡಿ ಬರ್ತಿದ್ವಿ ರೀ ನಾನು ನಮ್ಮ ಅಕ್ಕ ಕೂಡಿ. ಯಾಕಂದ್ರೆ ನಾನಂತೂ ಒಬ್ಳೆ ಎಲ್ಲಿ ಹೋಗಂಗೆ ಇಲ್ಲರಿ. ನಮ್ಮ ಕಳ್ಳು ಬಳ್ಯಾಗ ಹೋದ್ರೂ ಏನೋ ನಮ್ಮ ಅಕ್ಕ ಕರ್ಕೊಂಡು ಹೋದ್ರನ ಹೋಗೋದ್ರಿ. ನಾನು ಜಾಸ್ತಿ ಎಲ್ಲಿ ಅಡ್ಡಾಡಂಗೆ ಇಲ್ಲರಿ. ಯಾಕಂದ್ರೆ ಈಗಂತೂ ಮೊದ್ಲಂತೂ ಕೆಲಸ ಇರಲಿಲ್ಲ ರೀ, ಜಾಸ್ತಿ ಊರಿಗೆ ಹೋಗ್ತಿದ್ದೆ. ಈಗ ನೋಡಿ ನನ್ನ ಮಗಳು ಅಲ್ಲಿದ್ರು ನನ್ಗೆ ಇಲ್ಲಿಂದ ಕೆಲಸ ಬಿಟ್ಟು ಹೋಗೋಕೆ ಆಗೋಲ್ದು ರೀ. ಬಾ ಬಾ ಅಂತಂದು ಜಗ್ಗಿ ಅಳಾಕತ್ತಾಳ್ರಿ. ಆದರೆ ಈ ಕೆಲ್ಸದ ಸಂಬಂಧ ಏನು ಬಿಟ್ಟು ಹೋಗಿ ಸಡನ್ನಾಗಿ ಈಗೀಗ ಹತ್ಕೊಂಡೇನಿ ಕೆಲಸ, ಈಗ ಬಿಟ್ಕೊಟ್ಟು ಹಂಗೆ ಹೋಗಾಕ ಕುಂತ್ರ ಇವರು ಕೆಲ್ಸದ ಮನೆಯವರು ಬಿಡಿಸ್ಬಿಡ್ತಾರೆ ರೀ. ಮತ್ತು ಯಾಕಂದರೆ ಪಾಪ ಅವರು ಅವ್ರಿಗಾಗ್ಲಾರ್ದಕ್ಕೆ ನನಗೆ ಹಚ್ಕೊಂಡಿರ್ತಾರೆ ರೀ. ಮತ್ತು ನಾನು ಬಿಟ್ಕೊಟ್ಟು ಹೋಗ್ಬಿಟ್ನಂದ್ರೆ ಮತ್ತು ಅವ್ರು ಏನು ಮಾಡ್ಬೇಕು ರೀ, ಬ್ಯಾರೆದವ್ರನ್ನ ಹಚ್ಕೊಂಡು ಬಿಡ್ತಾರೆ ರೀ. ಮತ್ತು ನನಗೂ ಅದ್ರಾಗ ನಡಿತೈತಲ್ಲ ರೀ, ಅದ್ರ ಸಂಬಂಧ ಮತ್ತು ನಾನು ಹೋಗಾಕನ ಆಗಲಿಲ್ಲ ರೀ. ಸೊ ಇಲ್ಲೇ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡು ಬಂದು ಫಟಾಫಟ್ ಅಂತಂದು ಹೋಗಿ ಬಂದೆ ರೀ. ಸಂಜೆ ಮುಂದಾತ್ರಿ ಬರೋದು ಎಲ್ಲ ಭಾಳ ಲೇಟ್ ಆತ್ರಿ. ಅಲ್ಲಿ ನಮ್ಮ ಅಕ್ಕ ಆಮೇಲೆ ನಮ್ಮ ಮಾಮ ಬಂದಿದ್ರು ಅವರು. ಮತ್ತು ಇಲ್ಲಿಂದ ನಾವಿಬ್ಬರು ಹೋಗಿದ್ವಿ ರೀ, ಹೋಗಿ ಬಂದ್ವಿ. ಆಮೇಲೆ ನೋಡಿರಿ ಫ್ರೆಂಡ್ಸ, ಇನ್ನೊಂದು ಏನಪ್ಪ ಅಂದರೆ ರೆಸಿಪಿ ಏನೂ ಹಾಕೋಕ್ಕಾಗಲಿಲ್ಲ ರೀ. ಒಬ್ಬೊಬ್ಬರು ಅಂತಾರೆ ರೀ ಏನೇನೋ ರೆಸಿಪಿ ಹಾಕಿದ್ರು ಪ್ರಾಬ್ಲಮ, ಆಮೇಲೆ ಬ್ಲಾಗ್ ಹಾಕಿದ್ರು ಪ್ರಾಬ್ಲಮ್ ಐತ್ರಿ ಇದ್ರಾಗ. ಏನಾರು ರೆಸಿಪಿ ನಾವು ಸಿಂಪಲ್ಲಾಗಿ ಮಾಡ್ತಿರ್ತೇವೆ ರೀ. ಅಯ್ಯ ಇದಂತದು ಹಿಂಗೆ ಅಂತಾರೆ ರೀ. ನಮ್ಮ ಮನ್ಯಾಗ ಇದ್ದಷ್ಟು ಏನು ಇರ್ತೈತಿ ಅದಿಷ್ಟನ್ನು ಮಾಡಿ ನಾನು ವಿಡಿಯೋ ಹಾಕ್ತಿರ್ತೇನೆ ರೀ. ಸೊ ಇದ್ದಷ್ಟು ಅನ್ನೋಕೇನು ರೀ, ನಮ್ಗೆ ಯಾವುದು ಚಾಯ್ಸ್ ಅನ್ನಿಸ್ತೈತಿ ಆ ಥರ ಮಾಡ್ತೀವಿ ರೀ. ಸೊ ಅದನ್ನ ಹಾಕ್ಬೇಕು ಇದನ್ನ ಹಾಕ್ಬೇಕು ಅನ್ನೋ ಹಂಗೆ ಇಲ್ಲ ರೀ ಅದು ರೆಸಿಪಿ ಮಾಡಕ್ಕೆ ಕುಂತ್ರೆ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾ ನಮ್ಗೆ, ಅದಿದ್ರೆ ನಾವು ಏನಾರು ಒಂದು ಚಲೋ ರೆಸಿಪಿ ಮಾಡ್ಬೋದು ಅನ್ನೋ ಹಂಗಿಲ್ಲ ರೀ. ನಮ್ಮ ಮನ್ಯಾಗ ಏನು ಇರ್ತೈತಿ ಇಲ್ಲ ಇದ್ದಿದ್ದು ಹಾಕ್ತೇನೆ ರೀ, ಇರ್ಲಾರ್ದು ಬಿಡ್ತೇನೆ ರೀ ನಾನು. ಆ ಥರ ಒಂದು ಸಿಂಪಲ್ಲಾಗಿ ಸಡನ್ನಾಗಿ ನಾವು ಮಾಡ್ಕೋಬೋದು. ಈಗ ಏನಾರು ಕೆಲ್ಸದಿಂತ್ರ ಬಂದಿರ್ತೀವಿ, ಪಟಾಫಟ್ ಅಂತಂದು ಮಾಡ್ಕೋಬೇಕು ಒಂದು ಏನಾರು ಪಲ್ಯ ಅಂದು ಅಂಥದ್ದು ಏನಾರು ನಾನು ಯಾವಾಗಾರ ಒಮ್ಮೆ ತೋರ್ಸಕ್ಕೆ ಹೋದ್ರೆ ಇಂಥದ ಅಂಥದ ಅಂತಂದು ಹೇಳ್ತಾರೆ ರೀ. ಹೇಳೋರು ಏನು ಹೊಕ್ಕೈತ್ರಿ, ಯಾಕಂದ್ರೆ ಅವ್ರ ಮನ್ಯಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರ್ತೈತೇನು ರೀ, ಬಹುಶಃ ಅವ್ರು ಮಾಡಿ ಹೇಳ್ತಿರ್ಬೇಕು ರೀ. ಸೊ ನಮ್ಮ ಮನ್ಯಾಗ ಇರಂಗಿಲ್ಲ ರೀ, ಇದ್ದಿದ್ದು ಹಾಕ್ತೀನಿ, ಮಾಡ್ತೀನಿ, ತೋರಿಸ್ತೀನಿ ರೀ. ಸೊ ನಾ ಏನಾರ ಅದ್ರಾಗ ತಪ್ಪು ಮಾಡಿದ್ರೆ ಹೇಳ್ರಿ, ಇಲ್ಲ ಹಿಂಗೆ ಮಾಡಬೇಡ್ರಿ ಹಂಗೆ ಮಾಡಿರಿ ಅಂತಂದು ಹೇಳಿದ್ರೆ ನಾನು ಇನ್ನೂ ತಿದ್ಕೊಂಡು ಮಾಡ್ಕೊತೀನಿ ರೀ. ಇನ್ನೂ ಚಲೋ ಚಲೋ ಏನಾರ ಸ್ವಲ್ಪ ಕಲಿಯಾಕೆ ಟ್ರೈ ಮಾಡ್ತೀನಿ ರೀ ರೆಸಿಪೀಸ್. ಯಾಕಂದ್ರೆ ನಂಗೆ ರೆಸಿಪಿ ಜಾಸ್ತಿ ತೋರಿಸ್ಬೇಕಂದ್ರೆ ಇದು ಏನ್ರಪ್ಪ ಇಬ್ಬರೇ ಜನ ಇದೇವಲ್ಲ ರೀ, ಆ ಇಬ್ಬರೇ ಜನಕ್ಕೆ ಏನು ರೆಸಿಪಿ ಮಾಡಬೇಕು ಅನ್ನೋದು ನನಗೆ ಭಾಳ ಟೆನ್ಷನ್ ಆಗ್ಬಿಡ್ತೈತೆ ರೀ. ಯಾಕಂದ್ರೆ ನಾನು ಒಬ್ಳೇ ತಿಂತೇನೆ ರೀ, ನಾ ಮಾಡಿದ ರೆಸಿಪಿ ನಮ್ಮ ಮನ್ಯಾಗ ತಿನ್ನಂಗಿಲ್ಲ ರೀ ಅವರು. ಅದು ಇದು ಅಂತಂದು ತಿನ್ನಂಗೇ ಇಲ್ಲ ರೀ ಅವರು. ಅದ್ರ ಸಂಬಂಧ ಮತ್ತು ಈಗ ನಾನು ಒಬ್ಳೇ ಮಾಡಿ ಹೆಂಗೆ ತಿನ್ನಬೇಕು ಅಂತಂದು ನಾನು ಬೇಜಾರು ಮಾಡಿಕೊಂಡು ಅವು ರೆಸಿಪಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಏನೇ ಇದ್ದರೂ ನಂದು ಅಡ್ಗೆದು ಡೈಲಿ ರುಟೀನ್ ಏನು ಅಡ್ಗೆ ಇರ್ತೈತಿ, ಕಾಳು ಕಡಿ ಅದನ್ನ ಈ ಪಲ್ಯ, ಇನ್ನು ಮಟನ್ ಚಿಕನ್ ತಂದ್ರೆ ಅದು ಸಿಂಪಲ್ಲಾಗಿ ಮನ್ಯಾಗ ಯಾರು ತಿಂತಾರ ಅದನ್ನು ಹಾಕಿ ನಾನು ಮಾಡ್ತಿರ್ತೇನೆ ರೀ. ಸೊ ಹಾಗೆಲ್ಲ ಕಮೆಂಟ್ ಮಾಡಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ ಯಾರು, ಯಾಕಂದ್ರೆ ನಿಮ್ಗಳ ಕಮೆಂಟಿಂದ ನೀವು ಹಾಕ್ತೀರಿ ಅಷ್ಟೇ, ನಾವು ಇಲ್ಲೇ ನಮ್ಗೆ ಎಷ್ಟು ನೋವು ಆಗ್ತೈತೆ ಅನ್ನೋದು ನಮ್ಗೆ ಗೊತ್ತು ರೀ. ಯಾಕಂದ್ರೆ ಒಂದು ಬ್ಯಾಡ್ ಕಮೆಂಟಿಂದ ಎಷ್ಟು ಮನ್ಸು ಇದು ಆಗ್ತಾವು ಅನ್ನೋದು ನಮ್ಗೆ ಗೊತ್ತಿರ್ತೈತೆ ರೀ. ಅದ್ರ ಸಂಬಂಧ ಹೇಳ್ತಾರೆ ರೀ, ಸೋಷಿಯಲ್ ಮೀಡ್ಯಾದಾಗ ಭೀ ಎಲ್ಲ ಕಮೆಂಟ್ಸ್ ಬರ್ತಿರ್ತಾವೆ. ಬಟ್ ಹಾಗೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮ ಮನ್ಯಾಗ ಇದ್ದಿದ್ದು ನಾವು ಹಾಕಿ ಮಾಡ್ತಿರ್ತೇವೆ ರೀ. ಗ್ಯಾಸ್ ಬಂದ್ ಕರೋ ಜರ. ನಮ್ಮ ಮನ್ಯಾಗ ಇದ್ದಿದ್ದು ಮಾಡಿ ನಾನು ಹಾಕ್ತಿರ್ತೇನೆ ರೀ. ಅದನ್ನು ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡು ಅದನ್ನ ಒಂದು ಬ್ಯಾಡ್ ಕಮೆಂಟಿಂದ ಈ ಥರ ಕಳಿಸ್ಬಿಡ್ತೀರಿ ಫ್ರೆಂಡ್ಸ. ಸೊ ಹಾಗೆಲ್ಲ ಏನು ಕಳ್ಸಕ್ಕೆ ಹೋಗ್ಬೇಡ್ರಿ. ಆಮೇಲೆ ನೋಡಿರಿ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ take care, bye, good night.